ಯಾರ್ಯಾರು ಹಿಂದಿನಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದವರು ಮತ್ತು ಈಗ ಹೊಸಬರು ಎಲ್ಲರನ್ನೂ ಕಡೆಗಣಿಸ್ದಲೇ ಯಾರ್ಯಾರಿಗೆ ಏನೇನು ಸ್ಥಾನಮಾನ ಕೊಡಬೇಕು ಅದನ್ನು ಅವ್ರಿಗೆ ಕೊಡ್ತಾರೆ. ಮತ್ತು ಆ ಜವಾಬ್ದಾರಿ ಹೆಂಗೆ ನಿಭಾಯಿಸಬೇಕು ಅಂತ ನಮಗೆ ಮತ್ತು ಇವಾಗ ಏನೇನು ಕೊಟ್ಟಿದ್ದಾರೆ ಅವರು ಅದನ್ನು ಅರ್ಥಕೊಂಡು ಅವರು ನಮ್ಗೆ ಇಂಥ ಕೆಲಸ ಕೊಟ್ಟವ್ರೆ ಅನ್ನೋದನ್ನ ಮಾಡಬೇಕು ಅವರು. ಇದರ ಬಗ್ಗೆ ನನಗೆ 54 ವರ್ಷ, ಸುಮಾರು 54 ವರ್ಷದಲ್ಲಿ ಒಂದು 18ರಿಂದ ಈಚೆ ಒಂದು ಸುಮಾರು ಒಂದು 4-5 ಜನ ಶಾಸಕರು ನೋಡಿದ್ದೀನಿ. ಇಂಥ ಶಾಸಕರು ನಾನು ಯಾವತ್ತೂ ನೋಡಿರಲಿಲ್ಲ. ಇಷ್ಟೊಂದು ಜನಾನುರಾಗಿ ಮತ್ತು ಯಾವುದೇ ಸಾರ್ವಜನಿಕ ಕೆಲಸನ ಬಂದು ಕೇಳಿ ಹಿಂಗೆ ಅವರವ್ರ ಕಷ್ಟ ಸುಖಗಳನ್ನ ಅಧಿಕಾರಿಗಳನ್ನ ಪರಿಚಯ ಮಾಡಿಕೊಡೋದಾಗಲಿ, ಇಂಥ ಊರಿಗೆ ಇಂಥ ಕಾಮಗಾರಿ ಹಾಕಿದ್ದೀನಿ ಅಂತ ಅವರು ಪೇಪರು ನೋಡಲ್ಲ. ಅವರು ಇವತ್ತು ಹೇಳಿದ್ದು ಇನ್ನೊಂದು ವರ್ಷಕ್ಕೆ ಇಂಥ ಊರಿಗೆ ಇಂಥದ್ದು ಹಾಕಿದ್ದೀನಿ ಅಂತ ಅಧಿಕಾರಿಗಳಿಗೆ ಹೇಳ್ತಾರೆ. ಅದು ಅವರ ಜ್ಞಾಪಕ ಶಕ್ತಿ ಮತ್ತು ಅವರ ಜವಾಬ್ದಾರಿ. ಅವರು ತುಂಬ ಉತ್ತಮವಾದ ಶಾಸಕರು, ಜನಪ್ರಿಯವಾದ ಶಾಸಕರು.
ಸರ್,
ವಿರೋಧ ಪಕ್ಷದವ್ರಿಗೆ ಅವ್ರಿಗೆ ಹೇಳಕ್ಕೆ ಇನ್ನೇನು ದಾರಿ ಇಲ್ಲ, ಅವ್ರಿಗೆ ಮುಂದೆ ತಡ್ಕೊಳಕ್ಕೆ ಹೋಗಿ ಶಕ್ತಿ ಇಲ್ಲ. ಅವ್ರಿಗಿನ್ನು ಮುಂದೇನೂ ಇವ್ರಿನ್ನ ಈ ಥರ ಎಲ್ಲ ಕೆಲಸ ಮಾಡ್ಕೊಂಬಂದ್ರೆ ನಾವು ಮುಂದೇನೂ ನಾವು ಬರೋಕ್ಕಾಗಲ್ಲ, ನಮ್ಮ MLAರ್ನ ನಾವು ಎರಡು ಪಕ್ಷ ಒಂದಾದರೂ ಗೆಲ್ಲಿಯೋಕ್ಕಾಗಲ್ಲ ಅಂತ ಅವ್ರಿಗೆ ಗೊತ್ತಾಗೈತೆ ಆಲೆ. ಅವ್ರು ಅದಕ್ಕೋಸ್ಕರನೇ ಅವ್ರು ಟೀಕೆ ಮಾಡೋದು. ಅವ್ರು ಟೀಕೆ ಮಾಡಿ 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 ಅವರೇ ಹೋಗ್ತಾರೆ. ಜನಗಳಿಗೆ ಗೊತ್ತಾಗುತ್ತೆ. ಅವರ ಮೇಲೆ ಇದ್ದಾಗೂ ರಾಗಿ ಖರೀದಿ ಕೇಂದ್ರಗಳು ಮಾಡ್ತಿದ್ರಲ್ಲ, ರಾಗಿ ಖರೀದಿ ಕೇಂದ್ರದಾಗ ಯಾರಾದರೂ ಹೋಗಿ ಒಂದು ಗ್ಲಾಸ್ ನೀರು ಕೊಟ್ಟವ್ರು ಇದ್ರ ಇದುವರೆಗೂ? ನಮ್ಮ MLA ಅವರು ಎಲ್ಲ ಶಾಸಕರಾಗೋದಕ್ಕಿಂತ ಮೊದಲೇ ಇಡೀ ತಾಲೂಕಿನ ರೈತ ಸಂಪರ್ಕ ಜನ ಎಷ್ಟು ಜನ ಬರ್ತಾರೋ ಅವ್ರಿಗೆಲ್ಲ ಊಟ, ನೀರು, ವಸತಿ ಎಷ್ಟು ಕ್ಲೀನಾಗಿ ಮಾಡ್ತಾರೆ. ಅವ್ರಿಗೆ ಗೊತ್ತಾಗುತ್ತೆ ಯಾರು ಹೆಂಗೆ ಹೇಳ್ತಾರೆ, ಯಾರು ಯಾವ NDA ಸದಸ್ಯ ಆಗಿರೋದು ನನಗೆ ತುಂಬ ಸಂತೋಷ. ನನ್ನ ಸಂತೋಷಕ್ಕೆ ಮುಖ್ಯ ಕಾರಣ ನಮ್ಮ ಶಾಸಕರು. ನಮ್ಮ ಶಾಸಕರು ನನ್ನ ಮೇಲೆ ಇಟ್ಟಿರೋಂಥ ಅಭಿಮಾನ, ನಾನು ಅವರಿಗೆ ತುಂಬ ಆಭಾರಿಯಾಗಿರ್ತೇನೆ. ಅವರು ಯಾವುದೇ ಪಾರ್ಟಿ ಕೆಲಸನ ಮಾಡಿ ಇಂಥದ್ದು ಕೆಲಸ ಮಾಡಬೇಕು ಅಂದರೆ ನನ್ನಿಂದ ಕೈಲಾದಷ್ಟು ಅವ್ರಿಗೆ ಮಾಡ್ತೀನಿ. ಮತ್ತು ಅವರ ಏನು ಜವಾಬ್ದಾರಿ ಕೊಟ್ಟವರೋ ಆ ಜವಾಬ್ದಾರಿನ ಯಾವುದೇ ಕಾರಣಕ್ಕೆ ಅವರಿಗೆ ಚ್ಯುತಿ ಬರದಂತೆ ನಾನು ನಡ್ಕೊಂತೀನಿ. ನಾನು ಇವಾಗ ಹೇಳಿಲ್ವಾ, ಅವರು ಕೊಟ್ಟಿರುವಂಥ ಜವಾಬ್ದಾರಿ ತುಂಬ ಭಾರವಾದ ಜವಾಬ್ದಾರಿನ ಕೊಟ್ಟಿದ್ದಾರೆ. ಅದು ತುಂಬ ನಿಷ್ಠೆಯಿಂದ ನಾನು ಅದನ್ನು ನಿಭಾಯಿಸ್ತೀನಿ. ಯಾವುದೇ ಕಾರಣಕ್ಕೂ ಅವರಿಗೆ ಚ್ಯುತಿ ಬಾರದಂತೆ ನಡ್ಕೊಂತೀನಿ ನಾನು.